ಲಿಂಗವಲ್ಲ, ಅಂಗದೆ ಹೊರಗಿಪ್ಪುವುದು ಲಿಂಗವಲ್ಲ, ಎಲ್ಲ ಅಂಗಾಂಗದೊಳಗೊಂಡವು ಲಿಂಗವು. ಹೋಗುತ್ತಾ ಬರುತ್ತಿರುವುದಲ್ಲ, ಚಲನೆಯಿಲ್ಲದ ಅಚಲ ಒಪ್ಪ ಲಿಂಗಕ್ಕೆ ಹೋಯಿತು ಬಂದಿತೆಂಬ ಸಂದೇಹವಿಲ್ಲವಾಗಿ ಕರ್ಮ ಕೌಟಿಲ್ಯವೆಲಿ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಹಬ್ಬಗಳ ತವರೂರಾದ ನಮ್ಮ ಭಾರತ ದೇಶದಲ್ಲಿ 9 ದಿನಗಳ ಕಾಲ ಆಚರಿಸುವ ಹಬ್ಬವೇ ನವರಾತ್ರಿ. ಈ 9 ದಿನದಲ್ಲಿ ದೇವಿಯು ದುರ್ಗಾದೇವಿಯು 9 ಅವತಾರವನ್ನು ತಾಳಿ ಮಹಿಷಾಸುರನಾದ ರಾಕ್ಷಸನನ್ನು ಸಂಹರಿಸುತ್ತಾಳೆ. ಮತ್ತು ಈ 9 ದಿನದಲ್ಲಿ ನಾವು ಬನ್ನಿ ಪೂಜೆ ಕೂಡ ಹೋಗುತ್ತೇವೆ. ರಾಕ್ಷಸನ ರಾಜನಾದ ತಾರಕಾಸುರನು ಬ್ರಹ್ಮದೇವರ ಕುರಿತು ಅಘೋರ ತಪಸ್ಸನ್ನು ಮಾಡುತ್ತಾನೆ. ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ನಿನಗೆ ಏನು ವರ ಬೇಕು ಕೇಳು ಎನ್ನುತ್ತಾನೆ. ಅದಕ್ಕೆ ತಾರಕಾಸುರ ಹೇಳುತ್ತಾನೆ, ನಾನು ಅಮರನಾಗಬೇಕು, ನಾನು ಚಿರಂಜೀವಿಯಾಗಬೇಕೆಂದು ಕೇಳುತ್ತಾನೆ. ಅದಕ್ಕೆ ಬ್ರಹ್ಮದೇವ ಹೇಳುತ್ತಾನೆ, ಭೂಮಿ ಮೇಲೆ ಹುಟ್ಟುವ ಪ್ರತಿಯೊಂದು ಜೀವಿಯು ಚಿರಂಜೀವಿಯಾಗಲು ಸಾಧ್ಯವಿಲ್ಲ, ಅಮರನಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ತಾರಕಾಸುರ ಕೇಳುತ್ತಾನೆ, ನನಗೆ ಸಾವು ಬರಲೇಬೇಕು ಎಂದರೆ ಆ ಶಿವನ ಪುತ್ರನ ಕೈಯಲ್ಲಿ ನನ್ನ ಸಾವು ಆಗಬೇಕು ಎಂದು ಹೇಳುತ್ತಾನೆ. ಬ್ರಹ್ಮದೇವನು ತಥಾಸ್ತು ಎಂದು ವರ ಕೊಡುತ್ತಾನೆ. ಏಕೆ ಶಿವನ ಪುತ್ರನ ಕೈಯಲ್ಲಿ ಸಾವಾಗಬೇಕು ಎಂದು ಹೇಳುತ್ತಾನೆಂದರೆ ಶಿವನು ಎಂದಿಗೂ ಮದುವೆಯಾಗಲ್ಲ, ಹಾಗಾದರೂ ಅವನಿಗೆ ಮಕ್ಕಳು ಜನಿಸುವುದಿಲ್ಲ ಎಂದು ಭಾವಿಸಿಕೊಂಡು ಈ ವರವನ್ನು ಬ್ರಹ್ಮದೇವರ ಕುರಿತು ಕೇಳುತ್ತಾನೆ. ನಾನು ಅಮರ, ನಾನು ಚಿರಂಜೀವಿ ಎಂದು ದೇವಾನುದೇವತೆಗೆಲ್ಲ ಅಘೋರ ಹಿಂಸೆ ಕೊಡಲು ಶುರು ಮಾಡುತ್ತಾನೆ. ದೇವಾನುದೇವತೆಗಳು ಹಿಂಸೆ ತಾಳಲಾರದೆ ಶಿವನ ಬಳಿ ಹೋಗುತ್ತಾರೆ. ಓ ಪರಮಾತ್ಮನೇ, ಓ ಪರಮಾತ್ಮನೇ, ನಮ್ಮನ್ನು ರಕ್ಷಿಸು, ನಮ್ಮನ್ನು ಈ ತಾರಕಸುರನಿಂದ ಕಾಪಾಡು ಎಂದು ಶಿವನ ಬಳಿ ಎಲ್ಲಾ ದೇವಾನುದೇವತೆಗಳು ಹೋಗಿ ನಿಂತು ಹೇಳುತ್ತಾರೆ. ನೀನು ದಯವಿಟ್ಟು ಪಾರ್ವತಿ ದೇವಿಯನ್ನು ಮದುವೆಯಾಗು ಎಂದು ಶಿವನ ಬಳಿ ಕೇಳುತ್ತಾರೆ. ಶಿವನು ಈ ದೃಶ್ಯವನ್ನು ನೋಡುತ್ತಾನೆ. ಅಲ್ಲಿ ಪಾರ್ವತಿ ದೇವಿಯು ಕೂಡ ಶಿವನ ಕುರಿತು ಅಘೋರ ತಪಸ್ಸನ್ನು ಮಾಡುತ್ತಾಳೆ. ಈ ದೃಶ್ಯವನ್ನು ನೋಡಿದ ಶಿವನು ಪಾರ್ವತಿ ದೇವಿಯ ಹತ್ತಿರ ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷನಾಗುತ್ತಾನೆ. ಅಲ್ಲಿಗೆ ಅವರಿಬ್ಬರ ವಿವಾಹವಾಗುತ್ತದೆ. ಅವರಿಬ್ಬರ ಯೋಗದಿಂದ ಕಾರ್ತಿಕೇಯ ಎಂಬ ಮಗು ಜನಿಸುತ್ತದೆ. ಆ ಕಾರ್ತಿಕೇಯ ಎಂಬ ಮಗುವಿನಿಂದ ಈ ತಾರಕಾಸುರನ ಸಾವಾಗುತ್ತದೆ. ಇಂದು ನವರಾತ್ರಿ. ನವರಾತ್ರಿ.
ವಿಶೇಷತೆ ನಮಗೆಲ್ಲರಿಗೂ ಗೊತ್ತೇ ಇದೆ. ದುರ್ಗಾದೇವಿಯು 9 ಅವತಾರವನ್ನು ತಾಳಿ ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಅದಕ್ಕೆ ಆಕೆಯನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯುತ್ತಾರೆ. ದೇವಿಯ ಒಂದನೇ ಅವತಾರವೆಂದರೆ ಶೈಲಪುತ್ರಿ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಆ ಪರ್ವತರಾಜನ ಮಗಳೇ ಶೈಲಪುತ್ರಿ. ಇವಳನ್ನು ನಿಸರ್ಗದ ಮಾತೆ ಎಂದು ನಾವು ಕರೆಯುತ್ತೇವೆ. ಈ ದಿನದಂದು ದೇವಿಯು ಬಿಳಿ ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ಇದರ ಸಂಕೇತವೆಂದರೆ ಶಾಂತಿ ಮತ್ತು ಸ್ಥಿರತೆಯ ಪ್ರತೀಕವಾಗಿದೆ. ದೇವಿ ತಾಳುವ ಎರಡನೇ ಅವತಾರವೆಂದರೆ ಬ್ರಹ್ಮಚಾರಿಣಿ. ಈ ದಿನದಂದು ದೇವಿಯು ಕೆಂಪು ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ಭೂಮಿಯ ಅಂಧಕಾರವನ್ನು ಹೀರಿ ಪ್ರಕಾಶಮಾನದೆಡೆಗೆ ಕೊಂಡೊಯ್ಯುವ ಸೂರ್ಯೋದಯದ ಬಣ್ಣವೂ ಕೆಂಪಾಗಿದೆ. ಇದರ ಪ್ರತೀಕವೆಂದರೆ ಬಲ ಮತ್ತು ಧೈರ್ಯದ ಪ್ರತೀಕವಾಗಿದೆ. ದೇವಿ ತಾಳುವ ಮೂರನೇ ಅವತಾರವೆಂದರೆ ಚಂದ್ರಘಟ್ಟ. ಇವಳ ತಲೆಯ ಮೇಲೆ ಗಂಟೆ ಆಕಾರದ ಚಂದ್ರನನ್ನು ಹೊಂದಿರುತ್ತಾಳೆ. ಅದಕ್ಕೆ ಇವಳನ್ನು ಚಂದ್ರಘಟ ಎಂದು ಕರೆಯುತ್ತೇವೆ. ಇವಳು ಮೂರು ಕಣ್ಣನ್ನು ಹೊಂದಿರುತ್ತಾಳೆ. ಈ ದಿನದಂದು ದೇವಿಯು ನೀಲಿ ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ಇದರ ಸಂಕೇತವೆಂದರೆ ಶ್ರೀಮಂತಿಕೆಯ ಸಂಕೇತವಾಗಿದೆ. ದೇವಿ ತಾಳುವ ನಾಲ್ಕನೇ ಅವತಾರವೆಂದರೆ ಕುಷ್ಮಾಂಡ. ಈ ದಿನದಂದು ದೇವಿಯು ಇವಳು ಭೂಮಿಯ ಸೃಷ್ಟಿಕರ್ತೆಯಾಗಿದ್ದು ಭೂಮಿಯ ಮೇಲೆ ಜೀವಿಗಳನ್ನು ಸೃಷ್ಟಿಸುತ್ತಾಳೆ. ದೇವಿ ತಾಳುವ ಐದನೇ ಅವತಾರವೆಂದರೆ ಸ್ಕಂದ ಮಾತ. ಇವಳು ಕಾರ್ತಿಕೇಯನ ತಾಯಿಯಾಗಿರುತ್ತಾಳೆ ಮತ್ತು ದೇವಿದಷ್ಟೇ ಅಲ್ಲದೆ ಮಗನಾದ ಕಾರ್ತಿಕೇಯೆಂದು ಕೂಡ ನಾವು ಆಶೀರ್ವಾದ ಪಡೆಯಬಹುದು. ಈ ದಿನದಂದು ದೇವಿಯು ಹಸಿರು ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ಇದರ ಸಂಕೇತವೆಂದರೆ ಪ್ರಕೃತಿ ಸೌಂದರ್ಯ, ಬೆಳವಣಿಗೆ, ಫಲವತ್ತತೆಯ ಸಂಕೇತವಾಗಿದೆ. ದೇವಿ ತಾಳುವ ಆರನೇ ಅವತಾರವೆಂದರೆ ಕಾಂತಾಯಿಣಿ. ಈ ದಿನದಂದು ದೇವಿಯು ಬೂದು ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ಶಬ್ದವೇ ಸೂಚಿಸುವಂತೆ ಬೂದು ಅಥವಾ ಬೂದಿ ಎಲ್ಲ ನಾಶವಾದ ಮೇಲೆ ಕೊನೆಗೆ ಉಳಿಯುವ ಒಂದು ದ್ರವ್ಯ. ನಾವು ಪ್ರಕೃತಿಯಲ್ಲಿ ಏನೆಲ್ಲ ನಾಶ ಮಾಡಿದರೂ ಹೊಸದಾಗಿ ಹುಟ್ಟಿ ಬರುವುದು ಬೂದಿ. ಹಾಗೆಯೇ ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಸೋತರೂ, ಎಷ್ಟೇ ಕಷ್ಟದಲ್ಲಿ ಬೆರೆತರೂ ಬೂದಿಯಂತೆ ಹೊಸ ಚೈತನ್ಯವುಳ್ಳರಾಗಿರಬೇಕು ಎಂಬುದೇ ಈ ಬೂದು ಬಣ್ಣದ ಸಂಕೇತವಾಗಿದೆ. ಇನ್ನು ದೇವಿ ತಾಳುವ ಏಳನೇ ಅವತಾರವೆಂದರೆ ಕಾಳರಾತ್ರಿ. ಈ ದಿನದಂದು ದೇವಿಯು ತುಂಬಾ ಭಯಂಕರವಾಗಿರುತ್ತಾಳೆ. ತನ್ನ ಕಣ್ಣಿನಿಂದ ಮಿಂಚನ್ನು ಹೊರಹೊಮ್ಮುತ್ತಾಳೆ. ತಾನು ಉಸಿರಾಡಿದರೆ ಜ್ವಾಲಾಮುಖಿಯನ್ನೇ ಹೊರಹೊಮ್ಮುತ್ತಾಳೆ ದೇವಿಯು. ಇವಳು ರಾಕ್ಷಸನಾದ ಮಹಿಷಾಸುರನನ್ನು ಸಂಹರಿಸಲು ಹೊರಟಿರುತ್ತಾಳೆ.
ಅವನ ಒಂದು ಹನಿ ರಕ್ತವು ಭೂಮಿಯ ಮೇಲೆ ಬಿದ್ದರೆ ಮತ್ತೊಬ್ಬ ರಾಕ್ಷಸ ಪ್ರತ್ಯಕ್ಷನಾಗುತ್ತಾನೆ ಎಂದು ಮಹಾಕಾಳಿಕಾಂಬೆಯಾಗಿ ಅವನ ರಕ್ತವನ್ನು ತನ್ನ ನಾಲಿಗೆಯಲ್ಲಿ ಹೀರಿಕೊಳ್ಳುತ್ತಾಳೆ. ಈ ದಿನದಂದು ದೇವಿಯು ಕೇಸರಿ ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ದೇವಿ ತಾಳುವ ಎಂಟನೇ ಅವತಾರವೆಂದರೆ ಮಹಾಗೌರಿ. ಇವಳು ನಂದಿಯ ಮೇಲೆ ಕುಂತಿರುತ್ತಾಳೆ ಮತ್ತು ಮನುಷ್ಯನಾಗಿ ಭೂಮಿಯ ಮೇಲೆ ಹುಟ್ಟಿರುತ್ತಾಳೆ ಮತ್ತು ಇವಳದು ಶಿವನ ಪಡೆಯುವುದೇ ಗುರಿಯಾಗಿರುತ್ತದೆ. ದೇವಿ ತಾಳುವ ಒಂಬತ್ತನೇ ಅವತಾರವೆಂದರೆ ಸಿದ್ಧದಾತ್ರಿ. ಬಲಗೈಯಲ್ಲಿ ಖಡ್ಗವನ್ನು, ಎಡಗೈಯಲ್ಲಿ ಶಂಖವನ್ನು ಹಿಡಿದಿರುತ್ತಾಳೆ. ಇವಳದು 8 ಸಿದ್ಧಿಗಳಿವೆ. ಅಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕ್ಯಾಮ, ಇಷ್ಟದ್ವ, ವೈಶಿದ್ವ ಎಂದು 8 ಸಿದ್ಧಿಗಳಿವೆ. ಈ ದಿನದಂದು ದೇವಿಯು ಗುಲಾಬಿ ಬಣ್ಣದ ಉಡುಪನ್ನು ಧರಿಸುತ್ತಾಳೆ. ಇನ್ನು 10ನೇ ದಿನದಂದು ಏನು ವಿಶೇಷತೆ ಅಂದರೆ, ಪಾಂಡವರು ತಮ್ಮ ಕೊನೆಯ ಯುದ್ಧಕ್ಕೆ ಹೊರಟಿರುವಾಗ ಬನ್ನಿ ಕಾಳ ಮನೆಗೆ ತಮ್ಮ ಅಸ್ತ್ರವನ್ನು ಇಟ್ಟು ಪೂಜಿಸಿ ಆ ಯುದ್ಧದಲ್ಲಿ ಜಯಿಸಿ ಬರುತ್ತಾರೆ. ವೇದಿಕೆ ಮೇಲೆ ನನಗೆ ಒಂದೆರಡು ಮಾತನಾಡಲು.